ಅತ್ಯಂತ ಭಯಭಕ್ತಿಯಿಂದ ಅಪ್ಪನ ಪುರಾಣವನ್ನ ಕೇಳ್ತಕ್ಕಂಥ ಜನ ಅಂತಂದ್ರ ನೀವ್ರಿವ ಮುದ್ದೇಬಿಹಾಳದ ಜನ. ಸಮಗಾರ ಹರಳಯ್ಯನವರ ಕಾಯಕ, ಅವರ ಕೈಯಲ್ಲಿ ಜೊತೆ ಜೊತೆಯಾಗಿ ಕಾಯಕ ಮಾಡ್ತಕ್ಕಂಥವಳು ಧರ್ಮಪತ್ನಿ ಕಲ್ಯಾಣಮ್ಮ. ಒಂದು ದಿವಸ ಸಮಗಾರ ಹರಳಯ್ಯನವರು ಶರಣರಿಗೆ ಬೇಕಾಗಿರ್ತಕ್ಕಂಥ ಪಾದರಕ್ಷೆಯನ್ನ ಕೊಟ್ಟು ತಮ್ಮ ಮನೆ ಕಡೆಗೆ ಬರ್ತಕ್ಕಂಥ ಸಂದರ್ಭ. ಎದುರುಗಡೆ ಯಾರು ಬರ್ತಾ ಇದ್ದಾರೆ ಅಂತಂದ್ರೆ ಭಕ್ತಿ ಭಾಂಡಾರಿಯಾಗಿರ್ತಕ್ಕಂಥ ಬಸವಣ್ಣನವರು. ಬಸವಣ್ಣನವರು ಬರ್ತಾ ಅದಾರ ಅಂತಂದ್ರ ತೇಜ ಪುಂಜನಾಗಿರ್ತಕ್ಕಂಥ ಆ ಪರಮಾತ್ಮನೇ ಬರಾಕತ್ತಾರೇನೋ ಎಂಬತಕ್ಕಂಥ ಭಾವ ಎಲ್ಲರಿಗೂ. ಏನದು ಬಸವಣ್ಣನವರ ಚೈತನ್ಯ! ಅವ್ರು ಹಾಗೆ ನಡೆದು ಬರ್ತಾ ಇದ್ರೆ ಬೆಳಕ ಬೆಳಕ ಬೆಳಕ. ಸಹಜವಾಗಿಯೇ ಎಲ್ಲರಲ್ಲಿಯೂ ಕೂಡ ಭಯ ಭಕ್ತಿ ಬರಬೇಕು ಅಂತ ವ್ಯಕ್ತಿತ್ವ ಬಸವಣ್ಣನವರ ವ್ಯಕ್ತಿತ್ವ. ಯಾವಾಗ ಸಮಗಾರ ಹರಳಯ್ಯನವರು ತಮ್ಮ ಮನೆಗೆ ಬರ್ತಕ್ಕಂಥ ಸಂದರ್ಭದೊಳಗ ಎದುರುಗಡೆ ಯಾರು ಬಂದ್ರು ಅಂತಂದ್ರ ಭಕ್ತಿ ಭಾಂಡಾರಿ ಬಸವಣ್ಣನವರು ಬಂದ್ರು. ಬಸವಣ್ಣನವರನ್ನ ನೋಡಿದ ಕೂಡಲೇ ಬಹಳ ಆನಂದ ಆತು. ದಾರಿ ಬಿಟ್ಟು ಸ್ವಲ್ಪ ಹೀಗೆ ದೂರ ಸರಿದು ಎರಡು ಕೈಗಳನ್ನ ಜೋಡಿಸ್ತಾ ಹತ್ತಿರ ಬರ್ತಾ ಇರತಕ್ಕಂಥ ಬಸವಣ್ಣನವರಿಗೆ ತಲೆಬಾಗಿ ಶರಣು ಶರಣು ಅಪ್ಪವರಿಗೆ ಶರಣು ಅಂತ ತಿಳ್ಕೊಂಡು ಹರಳಯ್ಯನವರು ತಮ್ಮ ಎರಡು ಕೈಗಳನ್ನ ಜೋಡಿಸಿ ಶಿರವನ್ನ ಬಾಗಿಸಿ ಏನು ಹೇಳಿದ್ರು? ಶರಣು ಅಂತ ಹೇಳಿದ್ರು. ಇವ್ರು ಹೇಳೋದೇ ತಡ, ಬಸವಣ್ಣವ್ರೇನನ್ಬೇಕು? ಆ ಹರಳಯ್ಯನವರನ್ನ ನೋಡಿದ ಕೂಡಲೇ ಬಹಳ ಸಂತೋಷ. ಯಾಕ ಶರಣರು ಅಂತಂದ್ರೆ ಅಷ್ಟೊಂದು ಪಂಚಪ್ರಾಣ ಬಸವಣ್ಣನವರಿಗೆ. ಹರಳಯ್ಯನವರನ್ನ ನೋಡಿದ ಕೂಡಲೇ ತಾವು ಕೂಡ ಎರಡು ಕೈಗಳನ್ನ ಜೋಡಿಸಿ ಶರಣು ಶರಣಾರ್ಥಿ ಶಿವಶರಣರಿಗೆ. ಇಲ್ಲಿ ಸ್ವಲ್ಪ ನೀವು ಗಮನಿಸಬೇಕು. ಹರಳಯ್ಯನವರೇನಂದ್ರು? ಅಪ್ಪವರಿಗೆ ಶರಣು ಅಂದ್ರು. ಭಕ್ತಿ ಭಾಂಡಾರಿ ಏನಂದ್ರು? ಶಿವಶರಣರಿಗೆ ಶರಣು ಶರಣಾರ್ಥಿ ಅಂದ್ರು. ಅವರು ಶರಣು ಶರಣಾರ್ಥಿ ಅಂತ ಹೇಳಿ ಬಸವಣ್ಣವರು ತಮ್ಮ ಕಾಯಕಕ್ಕೆ ತಾವು ಹೋದ್ರು. ಆದ್ರ ಗರ ಬಡಿದಂತೆ ನಿಂತ ಸಮಗಾರ ಹರಳಯ್ಯ. ಏನು ಭಕ್ತಿ ಭಾಂಡಾರಿ ಬಸವಣ್ಣನವರಿಗೆ ನಾನು ಶರಣು ಅಂತ ಒಂದು ಸಲ ಹೇಳಿದೆ. ಆದ್ರೆ ಜಗದಣ್ಣ, ಜಗಜ್ಯೋತಿ, ಜಗದ್ಗುರು ಅನಿಸಿಕೊಂಡಿರ್ತಕ್ಕಂಥ ಬಸವಣ್ಣ ನನಗೆ ಎರಡಾವರ್ತಿ ನಮಸ್ಕಾರ ಹೇಳ್ದ. ನಾನು ಶರಣು ಅಂದ್ರ ನನಗಿಂತಲೂ ಒಂದು ಶರಣು ಹೆಚ್ಚಿಗೆ ಹೇಳ್ದ ಬಸವಣ್ಣ. ಈ ಋಣವನ್ನು ನಾನು ಹೆಂಗ ತೀರಿಸಲಿ? ಅವರು ಶರಣು ಅಂತ ಹೇಳೋದಕ್ಕಿಂತ ಮುಂಚೆನೆ ನಾನೇ ಶರಣು ಶರಣಾರ್ಥಿ ಅಂತ ಹೇಳಬಾರ್ದಾಗಿತ್ತ. ಕುಲದಲ್ಲಿ ಸಣ್ಣವನು, ಜಾತಿಯಲ್ಲಿ ಸಣ್ಣವನು, ಬಸವಣ್ಣನು ಭಕ್ತಿ ಭಾಂಡಾರಿ. ಜಗತ್ತೇ ಅವರಿಗೆ ಅಣ್ಣ ಅಂತ ಕರೀತದೆ, ಅಪ್ಪ ಅಂತ ಕರೀತದೆ. ಅಂತ ದೊಡ್ಡ ವ್ಯಕ್ತಿ ನನಗೆ ಎರಡು ಸಲ ನಮಸ್ಕಾರ ಹೇಳ್ದ. ಈ ಭಾರವನ್ನು ನಾನು ಹೆಂಗೆ ಇಳಿಸ್ಲಿ ಶಿವನೇ ಅಂತ ತಿಳ್ಕೊಂಡು ಒಂದು ತೋಚದಂತಾಗಿ ಹರಳಯ್ಯನವರು ಅಲ್ಲೇ ನಿಂತಿದ್ದಾರೆ. ಕಣ್ಣು ಮುಚ್ಚಾರ, ಬಾಯಿ ಒಳಗ ಒಂದಾ ಸವನ ಬಡಬಡ್ಸಕತ್ತಾರ. ನಾನು ಶರಣು ಅಂದೆ, ಬಸವಣ್ಣನವರು ಶರಣು ಶರಣಾರ್ಥಿ ಅಂದ್ರು. ಈ ಋಣನ ಹೆಂಗ್ ತೀರಿಸ್ಲಿ, ಹೆಂಗ್ ತೀರಿಸ್ಲಿ? ಬರೀ ತಲೆಯೊಳಗ ಅದ ವಿಚಾರ, ಅದೇ ವಿಚಾರ. ಕತ್ತಲಾದ್ರೂ ಕೂಡ ನನ್ನ ಗಂಡ ಯಾಕೆ ಇನ್ನೂ ಮನೆಗೆ ಬಂದಿಲ್ಲ ಅಂತ ತಿಳ್ಕೊಂಡು ಧರ್ಮಪತ್ನಿ ಕಲ್ಯಾಣಮ್ಮ ಹುಡುಕೋ ಅಂತ ಹುಡುಕೋ ಅಂತ ಹುಡುಕೋ ಅಂತ ಬರಾಕತ್ತಾಳ. ಅಲ್ಲಿ ನಿಂತಿರ್ತಕ್ಕಂಥ ಸಮಗಾರ ಹರಳಯ್ಯನವರನ್ನ, ತನ್ನ ಗಂಡನನ್ನ ನೋಡ್ತಾಳ. ಹಿಂಗ್ಯಾಕ ನಿಂತಾರೆ ಇವರು ಅಂತ ತಿಳ್ಕೊಂಡು ಹತ್ತಿರ ಬಂದು ನೋಡ್ತಾಳ, ಬಡಬಡ್ಸಕತ್ತಾರ. ನಾನು ಒಂದು ಸಲ ಶರಣು ಹೇಳಿದ್ರ ಬಸವಣ್ಣ ನನಗೆ ಎರಡು ಸಲ ಶರಣು ಹೇಳ್ದ, ಈ ಋಣವನ್ನ ನಾ ಹೆಂಗ ತೀರಿಸ್ಲಿ? ಹೆಂಡತಿ ಬಂದದ್ದು ಕೂಡ ಗಮನಕ್ಕಿಲ್ಲ. ಹತ್ತಿರ ಬಂದು ಭುಜವನ್ನ ತಟ್ಟಿ, ಏನ್ರಿ ಏನ್ರಿ ಇಲ್ಯಾಕೆ ನಿಂತೀರಿ ಕತ್ತಲೆಯೊಳಗ? ಏನು ಕಲ್ಯಾಣಿ, ಕತ್ತಲಾತೇನು? ಕಲ್ಯಾಣಿ, ನನ್ನಿಂದ ಇವತ್ತು ಬಹಳ ದೊಡ್ಡ ತಪ್ಪಾತು. ಇಲ್ಲಿಯವರೆಗೆ ನಾವು ಮಾಡಿರ್ತಕ್ಕಂತಹ ಶಿವಪೂಜೆ, ದಾಸೋಹ ಎಲ್ಲವೂ ಕೂಡ ವ್ಯರ್ಥ ಆದಂಗಾತು ಕಲ್ಯಾಣಿ. ಯಾಕ್ರಿ, ಅಂಥದ್ದೇನಾತು? ಏನೂ ಇಲ್ಲ. ಯಾವಾಗ ಅಣ್ಣನವರು ಎದುರುಗಡೆ ಬಂದ್ರು, ನಾನು ಶರಣು ಅಂತ ಒಂದೇ ಸಲ ಹೇಳಿದೆ. ಆದ್ರ ಅಪ್ಪನವರು ನನಗ ಶರಣು ಶರಣಾರ್ಥಿ ಅಂತ ಎರಡು ಸಲ ಹೇಳಿದ್ರು. ಈ ಭಾರ ಹೆಂಗ ಇಳಿಸ್ಕೋಬೇಕು ಅನ್ನೋದು ಗೊತ್ತಾಗವಲ್ದು ಕಲ್ಯಾಣಿ. ಓ, ಇಷ್ಟಕ್ಕ ಏನೋ ಯಾಕೆ ಚಿಂತೆ ಮಾಡ್ತೀರಿ ನೀವು? ನಡೀರಿ ಮನೆಗೆ, ಮನೆಗೆ ಹೋಗೋಣ ನಡಿ, ನಾನು ನಿಮಗೆ ಹೇಳ್ತೀನಿ ಬಸವಣ್ಣನವರ ಈ ಭಾರವನ್ನ ನಾ ಹೆಂಗ ಇಳಿಸ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ ಅಂತ ತಿಳ್ಕೊಂಡು ಸಮಾಧಾನ ಹೇಳಿ ಧರ್ಮಪತ್ನಿ ಕಲ್ಯಾಣಮ್ಮ ತನ್ನ ಮನೆಗೆ ಕರ್ಕೊಂಡು ಬರ್ತಾಳೆ ಹರಳಯ್ಯನವರನ್ನ.
ನಮ್ಮ ಕಾಯಕವೇ ಶರಣಿಗೆ ಶರಣರಿಗೆ ಪಾದರಕ್ಷೆಯನ್ನ ಮಾಡ್ತಕ್ಕಂಥ ಕಾಯಕ. ಆ ಕಾಯಕದಿಂದಲೇ ಈ ಭಾರವನ್ನು ಇಳಿಸ್ಕೊಳ್ಳೋಣ. ಹೆಂಗ ಕಲ್ಯಾಣಿ? ಏನೂ ಇಲ್ಲ, ನನ್ನ ಎಡತೊಡೆಯ ಚರ್ಮವನ್ನ ನಾನು ಕೊಡ್ತೀನಿ, ನೀವು ನಿಮ್ಮ ಎಡ ತೊಡೆಯ ಚರ್ಮವನ್ನ ತೆಗೀರಿ. ಈ ಚರ್ಮದಿಂದ ಪವಿತ್ರವಾಗಿರ್ತಕ್ಕಂಥ ಒಂದು ಜೋಡು ಮಾಡೋಣ, ಪಾದರಕ್ಷೆಗಳನ್ನ ಮಾಡೋಣ. ಆ ಪಾದರಕ್ಷೆಯನ್ನ ಬಸವಣ್ಣನವರಿಗೆ ಸಮರ್ಪಣೆ ಮಾಡಿದ್ರೆ ಸಾಕು, ಅವರ ಭಾರ ಇಳಿಸ್ಕೊಂಡಂಗಾಗ್ತದ ಅಂತ ತಿಳ್ಕೊಂಡು ಯಾವಾಗ ಕಲ್ಯಾಣಮ್ಮ ಅಂದ್ರು, ಕಲ್ಯಾಣಿ ನಿನ್ನಿಂದ ನಾ ಬದುಕಿದೆ ಅಂತಾರ ಅವರು. ಎಂಥವಳು ನೀನು, ನನಗೆ ಮರು ಪ್ರಾಣವನ್ನು ಕೊಟ್ಟಿ, ಮರು ಜೀವವನ್ನು ಕೊಟ್ಟಿ. ಹೌದು, ನೀ ಹೇಳೋದು ಸತ್ಯ ಅದ, ಆಯ್ತು ಅಂತ ತಿಳ್ಕೊಂಡು ಬಸವ ಬಸವ ಶಿವನೇ ಶಿವನೇ ಅಂತ ಪವಿತ್ರವಾಗಿರ್ತಕ್ಕಂಥ ಸ್ನಾನ ಮಾಡ್ತಾರ. ಸ್ನಾನ ಮಾಡಿ ಆ ಚರ್ಮವನ್ನ ಕೊಯ್ತಕ್ಕಂಥದ್ದು ಏನದೊಂದು ಇರ್ತದಲ್ಲ ಅದು, ಅದರಿಂದ ಪವಿತ್ರವಾಗಿರ್ತಕ್ಕಂಥ ತಮ್ಮ ತೊಡೆಯ ಚರ್ಮವನ್ನ ಸುಲಿಕೊಳ್ತಾರೆ ನೋಡ್ರಿ, ಬಿಚ್ಕೊಳ್ತಾರೆ ಇಷ್ಟಿಷ್ಟು. ಎಂಥ ಧೈರ್ಯ ಇರಬೇಕು ಅವರಿಗೆ. ಕಾಲಾಗ ಒಂದು ಸಣ್ಣ ಮುಳ್ಳ ನಟತು ಅಂತಂದ್ರ ಜೀವ ಹೋದಂಗ ಆಗ್ತದ, ಕಣ್ಣಾಗಿನ ನೀರು ಬರ್ತಾವ. ತೊಡೆ ಅಂತಂದ್ರ ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ಜಗ. ಆ ತೊಡೆಯ ಚರ್ಮವನ್ನ ತೆಗಿತಾರ. ಶಿವಶಿವ ಶಿವಶಿವ ಬಸವ ಬಸವ ಅನ್ಕೊಂತ ತೊಡೆಯ ಚರ್ಮವನ್ನ ತೆಗಿತಾರ. ತೆಗೆದು ಪಾದರಕ್ಷೆಯನ್ನ ಮಾಡ್ತಾರ. ಬೆಳಗಿನ ಜಾವ ಬೇಗ ಶಿವಪೂಜೆಯನ್ನು ಮುಗಿಸ್ಕೊಂಡು ಅಣ್ಣನವರಿಗೆ ಈ ಪಾದರಕ್ಷೆಯನ್ನು ಕೊಡಬೇಕು ಅಂತ ತಿಳ್ಕೊಂಡು ಒಂದು ಬುಟ್ಟಿಯಲ್ಲಿ ಆ ಪಾದರಕ್ಷೆಗಳನ್ನು ಇಟ್ಟು ಅವುಗಳನ್ನು ಪೂಜೆಯನ್ನ ಮಾಡಿ ಹೂಪತ್ರಿಯಿಂದ ಅಲಂಕಾರ ಮಾಡಿಸಿ ತಲೆಯ ಮೇಲೆ ಹೊತ್ತುಕೊಂಡು ಶಿವನೇ ಬಸವ ಬಸವ ಶಿವನೇ ಅಂತ ಭಜನೆಯನ್ನ ಮಾಡ್ತಾ ಮಾಡ್ತಾ ಮಹಾಮನೆಗೆ ಬರ್ತಾರೆ ಸಮಗಾರ ಹರಳಯ್ಯನವರು ಮತ್ತು ಕಲ್ಯಾಣಮ್ಮನವರು. ಮಹಾಮನೆಯ ಕಾರ್ಯದಲ್ಲಿ ಇರತಕ್ಕಂಥ ಬಸವಣ್ಣನವರು ದೂರದಿಂದ ನೋಡ್ತಾರ. ಬಾಗಿಲೊಳಗ ಹರಳಯ್ಯನವರು ಕಲ್ಯಾಣಮ್ಮನವರು ನಿಂತಾರ. ತಮ್ಮ ಕೈಕರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನೀಲಾಂಬಿಕೆಯನ್ನ ಕರೆದು ಬಸವಣ್ಣವರಂತಾರ, ನೀಲಾ ನೋಡು, ಅಲ್ಲಿ ಸತ್ಯ ಶುದ್ಧ ಕಾಯಕವನ್ನು ಮಾಡ್ತಕ್ಕಂಥ ಸಮಗಾರ ಹರಳಯ್ಯನವರು ಬಾಗಿಲಲ್ಲೇ ನಿಂತಾರ, ಅವ್ರಿಗೆ ಶರಣು ಹೇಳಿ ಒಳಗೆ ಕರ್ಕೊಂಡು ಬಾ. ಎಷ್ಟು ಹೇಳೋದೇ ತಡ, ನೀಲಮ್ಮನವರು ಓಡೋಡಿ ಓಡೋಡಿ ಹೋಗಿ ಆ ಇಬ್ಬರಿಗೂ ಶರಣು ಶರಣಾರ್ಥಿ ಅಂತ ಶಿರವಾಗಿ ನಮಸ್ಕಾರ ಮಾಡಿದ್ರು. ಯಾವಾಗ ಮತ್ತೆ ನೀಲಮ್ಮ ಶರಣು ಶರಣಾರ್ಥಿ ಅಂತ ನಮಸ್ಕಾರ ಮಾಡಿದ್ರು, ಮತ್ತೆ ಕಣ್ಣಾಗಿನ ನೀರು ದಳದಳ ಅಂತ ಇಳಿದು, ಯವ್ವಾ ಬಸವಣ್ಣ ಒಂದು ಶರಣು ಹೆಚ್ಚು ಹೇಳಿದ್ದಕ್ಕ ಇಂಥದೊಂದು ಕಾರ್ಯ ಆಗ್ಯದ, ನಿಮ್ಮ ಈ ಭಾರ ನಾವು ಹೆಂಗೆ ಇಳಿಸ್ಬೇಕು? ಬರಬೇಕು ಬರಬೇಕು, ಅಪ್ಪನವ್ರು ಕರೆದಾರ, ನಿಮ್ಮನ್ನು ಒಳಗೆ ಕರ್ಕೊಂಡು ಬಾ ಅಂದಾರಂತ ತಿಳ್ಕೊಂಡು ಯಾವಾಗ ನೀಲಮ್ಮನವ್ರು ಹೇಳಿದ್ರು, ಆವಾಗ ಇಬ್ರು ಶಿವ ಶಿವ ಬಸವ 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 ಅಂತ ಬರ್ತಾರ. ಬರುವಾಗ ನೋಡ್ತಾರ ಬಸವಣ್ಣನವರು, ಹರಳಯ್ಯನವರು ಹುಟ್ಟಿಕೊಂಡಿರ್ತಕ್ಕಂಥ ಆ ಧೋತರ, ಆ ಪಂಚೆ ಎಲ್ಲ ರಕ್ತ ಸಿಕ್ತವಾಗ್ಯದ. ಕಲ್ಯಾಣಮ್ಮನ ಆ ಪಾದದ ಜೊತೆಗೆ ಹಾಗೆ ಒಂದು ರಕ್ತದ ಹನಿಗಳು, ಆ, ಆ ರಕ್ತ ಸೋರ್ತಾ ಇದೆ. ಇದನ್ನು ನೋಡಿರ್ತಕ್ಕಂಥ ಭಕ್ತಿ ಭಾಂಡಾರಿಯಾಗಿರ್ತಕ್ಕಂಥ ಬಸವಣ್ಣನವರಂತಾರ, ಏನ್ರವ ನಿಮ್ಮ ಕಾಲಿನಿಂದ ರಕ್ತ ಸುರಿತಾ ಅದಲ್ಲ, ಯಾಕೆ ಹೊತ್ತುಕೊಂಡಿರ್ತಕ್ಕಂಥ ಆ ಬುಟ್ಟಿಯನ್ನ ಇಳಿಸಿ, ಯಪ್ಪ ನಾವು ನಿಮಗೋಸ್ಕರ ಈ ಪಾದರಕ್ಷೆಯನ್ನು ಮಾಡ್ಕೊಂಡು ತಂದಿದ್ದೀವಿ, ತಮ್ಮ ಪವಿತ್ರವಾಗಿರ್ತಕ್ಕಂಥ ಪಾದಗಳಲ್ಲಿ ಇವನ್ನು ಧರಿಸ್ಕೋಬೇಕು. ಬಸವಣ್ಣವರಂತಾರ, ಹರಳಯ್ಯ ಎಷ್ಟು ಸುಂದರದವರಪ್ಪ ಈ ಪಾದರಕ್ಷೆ, ಇಂಥ ಪಾದರಕ್ಷೆಯನ್ನ ಹೇಗೆ ಮಾಡಿದ್ರಿ ಅನ್ನೋದೇ ತಡ. ಹರಳಯ್ಯನವರಂತಾರ, ಯಪ್ಪ ಕಲ್ಯಾಣಿಯ ಎಡತೊಡೆಯ ಚರ್ಮ, ನನ್ನ ಬಲತೊಡೆಯ ಚರ್ಮವನ್ನು ತೆಗೆದು ಈ ಪಾದರಕ್ಷೆಯನ್ನ ಮಾಡಿವಿ ಅನ್ನೋದೇ ತಡ. ಬಸವಣ್ಣವರಂತಾರ, ಶಿವ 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 ಶಿವ, ಏನ್ರಪ್ಪ ಯಾವ ಪ್ರಾಯಶ್ಚಿತ್ತಕ್ಕಾಗಿ ಇಂಥದೊಂದು ಕೆಲಸ ನೀವು ಮಾಡಿದಿರಿ ಅಂದಾಗ ಹೇಳ್ತಾರ ಹರಳಯ್ಯನವರು, ಯಪ್ಪ ನಾನು ನಿನ್ನೆ ದಾರಿಯಲ್ಲಿ ಬರುವಾಗ ನಿಮ್ಮನ್ನ ಕಂಡು ಶರಣು ಅಂತ ಒಂದೇ ಸಲ ನಮಸ್ಕಾರ ಹೇಳದೆ, ಆದರೆ ನೀವು ಪ್ರತಿಯಾಗಿ ಶರಣು ಶರಣಾರ್ಥಿ ಅಂತ ಎರಡು ಆವರ್ತಿ ನೀವು ನಮಸ್ಕಾರ ಹೇಳಿದ್ರಿ. ಈ ಭಾರ ಹೆಂಗ ಇಳಿಸ್ಕೋಬೇಕು ಅಂತ ತಿಳ್ಕೊಂಡು ಗೊತ್ತಾಗ್ಲಿಲ್ಲಪ್ಪ. ಆ ಕಾರಣಕ್ಕಾಗಿ ನಾವು ನಮ್ಮ ತೊಡೆಯ ಚರ್ಮಗಳಿಂದ ಈ ಜೋಡನ್ನು ಮಾಡಿವಿ, ಧರಿಸ್ಕೋಬೇಕು ಅಂದಾಗ ಬಸವಣ್ಣನವರ ಕಣ್ಣಲ್ಲಿ ನೀರು ಹಾಗೆ ಧಾರಾಕಾರವಾಗಿ ಬರ್ತಾ ಇದೆ. ಏನ್ರಿವ ಎಂಥ ಕೆಲಸ ಮಾಡಿದ್ರು ನೀವು? ಆ ಪಾದರಕ್ಷೆಗಳನ್ನ ಕೈಯಲ್ಲಿ ಹಿಡಿತಾರ, ಕೈಯಲ್ಲಿ ಹಿಡಿದು, ಅಯ್ಯ ನಿಮ್ಮ ಈ ಆ ಪಾದರಕ್ಷೆಗಳಿಗೆ ಈ ಪೃಥ್ವಿ ಸಮಬಾರದಯ್ಯ, ಈ ಇಷ್ಟೊಂದು ಪವಿತ್ರವಾಗಿರ್ತಕ್ಕಂಥ ಈ ಪಾದರಕ್ಷೆಗಳು ಎಷ್ಟು ದೊಡ್ಡ ಅಂತಂದ್ರ ಈ ಪೃಥ್ವಿನ ಇದಕ್ಕೆ ಸಮ ಅಲ್ಲ, ಅಷ್ಟೊಂದು ಶ್ರೇಷ್ಠ ಪಾದರಕ್ಷೆ ಇವು ನನಗೆ ಸಲ್ಲತಕ್ಕಂಥದ್ದಲ್ಲ, ಕೂಡಲ ಸಂಗಮನಾಥನಿಗೆ ಸಲ್ತವ ಅಂತ ತಿಳ್ಕೊಂಡು ಆ ಪಾದರಕ್ಷೆಗಳನ್ನು ತಮ್ಮ ತಲೆಯ ಮೇಲೆ ಇಟ್ಟುಕೊಳ್ತಾರ ಜಗಜ್ಯೋತಿ ಬಸವಣ್ಣನವರು. ಆವಾಗ ಹರಳಯ್ಯನವರಂತಾರ, ಯಪ್ಪ ಹಿಂಗ ಮಾಡಕ್ ಹೋಗ್ಬೇಡ್ರಿ, ಇವು ನಿಮ್ಮ ಪಾದಕ್ಕ ಧರಿಸ್ಕೊಳಕಂತ ನಾವು ತಂದಿದೀವಿ, ನೀವು ಮಸ್ತಕದ ಮೇಲೆ ಇಟ್ಕೊಳ್ಳಕತ್ತೀರಪ್ಪ, ನಾವು ಸಣ್ಣವ್ರಪ್ಪ, ಸಣ್ಣ ಕುಲದವ್ರಪ್ಪ, ನಾವು ಎಲ್ಲರೂ ನಮಗೆ ಬಲೆಯರು ಬಲೆಯರು ಅಂತ ಕರೀತಾರಪ್ಪ, ಅದಕ್ಕ ನೀವು ಹಿಂಗ ಮಾಡಬಾರ್ದ್ರಪ್ಪ ಅಂತ ತಿಳ್ಕೊಂಡು ಯಾವಾಗ ಹರಳಯ್ಯನವರಂತಾರ, ಅವಾಗ ಭಕ್ತಿ ಭಾಂಡಾರಿ ಬಸವಣ್ಣನವರಂತಾರ, ಯಾರು ಹೊಲೆಯರಪ್ಪ? ಹೊಲಸು ತಿನ್ನುವವನೇ ಹೊಲೆಯ, ಕೊಲ್ಲುವವನೇ ಮಾದಿಗ, ಕುಲವೇನೋ ಆವಂದಿರ ಕುಲವೇನೋ. ಶರಣ, ನಾವೆಲ್ಲರೂ ಕೂಡ ಪರಮಾತ್ಮನ ಮಕ್ಕಳ್ರಪ್ಪ. ಯಾವುದೇ ಜಾತಿ ಭೇದ ಭಾವ ಆ ಭಗವಂತ ಮಾಡಿಲ್ಲ.
ಕಾಶಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸಿದವರುಂಟೆ ಜಗದೊಳಗೆ. ಆಶ್ರಯವಿಲ್ಲ. ಜಲಬಿಂದುವಿನ ವ್ಯವಹಾರ ಒಂದೇ, ಹೌದಲ್ಲ? ಇವತ್ತು ಒಂದು ಮಗು ಹುಟ್ಟಬೇಕಾಗಿತ್ತು ಅಂತಂದ್ರ ಪ್ರಕ್ರಿಯೆ ಒಂದೇ ಅದ. ಸಣ್ಣ ಜಾತಿಯವರಿಗೆ ಬೇರೆ ನಮೂನಿ, ದೊಡ್ಡ ಜಾತಿಯವರಿಗೆ ಬೇರೆ ನಮೂನಿ, ಈ ದೇಶದವರು ಬೇರೆ ರೀತಿಯಿಂದ ಹಡಿತಾರ, ಆ ದೇಶದವರು ಬೇರೆ ರೀತಿಯಿಂದ ಹಡಿತಾರ ಅಂತಲ್ಲ. ಮಗು ಹುಟ್ಟತಕ್ಕಂತ ಪ್ರಕ್ರಿಯೆ, ಪಿಂಡ ಉತ್ಪತ್ತಿಯಾಗತಕ್ಕಂತ ಪ್ರಕ್ರಿಯೆ ಒಂದೇ ಆದ ಅಂದ ಬಳಕ ಯಾವ ಜಾತಿ ದೊಡ್ಡದು, ಯಾವ ಜಾತಿ ಸಣ್ಣದ್ರಪ್ಪ? ಅದಕ್ಕ ಜಾತಿ ಎಲ್ಲ ಒಂದೇ ಅದ. ದೇವ ನೊಲಿದವನೇ. ಆ ಆ ಜಾತಿ ಈ ಜಾತಿ ತಗೊಂಡು ಏನು ಮಾಡುದದ? ಯಾರು ಈ ಭೂಮಿ ಮೇಲೆ ದೊಡ್ಡವರಂತಂದ್ರ ಪರಮಾತ್ಮನ ಕೃಪೆ ಯಾರಿಗೆ ಆಗ್ಯದ, ಯಾರು ಸತ್ಯ ಶುದ್ಧ ಕಾಯಕವನ್ನ ಮಾಡಿ ಬದುಕ್ತಾರ ಅವರೇ ಈ ಪ್ರಪಂಚದೊಳಗೆ ದೊಡ್ಡವರೇ ಹೊರತು ಮತ್ತಾರು ಇಲ್ಲ ಅಂತಾರ ಭಕ್ತಿ ಭಾಂಡಾರಿ ಬಸವಣ್ಣ. ಈ ಪಾದರಕ್ಷೆಗಳನ್ನ ಧರಿಸ್ಕೊಂಡ್ರಿ ಧರಿಸ್ಕೊಂಡ್ರಿ ಅಂದ್ರೂ ಕೂಡ ಬಸವಣ್ಣವರು ಧರಿಸ್ಕೊಳ್ಳಿಲ್ಲ. ಈ ಪಾದರಕ್ಷೆಗಳನ್ನ ನಮ್ಮ ನೆನಪಿಗೋಸ್ಕರ ನೀವೇ ನಿಮ್ಮ ಮನೆಯಲ್ಲಿ ಇಟ್ಕೊಳ್ರಿ ಅಂತ ತಿಳ್ಕೊಂಡು ಹೇಳಿ ಆ ಅವರಿಗೆ ಆ ಆ ಏನು ಗಾಯ ಆಗಿತ್ತಲ್ಲ, ಆ ಗಾಯಕ್ಕೆ ಒಂದಿಷ್ಟು ಚಿಕಿತ್ಸೆಯನ್ನ ಮಾಡಿಸಿ, ಹೊಸ ಬಟ್ಟೆಗಳನ್ನ ತೊಡಿಸಿ, ಹೊಟ್ಟೆ ತುಂಬ ಪ್ರಸಾದ ಮಾಡಿಸಿ, ನೀಲಾ ಅಲ್ಲಿ ತನಕ ಹೋಗಿ ಇವರನ್ನ ಕಳಿಸಿ ಬಾ ಅಂತ ತಿಳ್ಕೊಂಡು ಧರ್ಮ ಪತ್ನಿಯಾಗಿರ್ತಕ್ಕಂಥ ನೀಲಾಂಬಿಕೆಗೆ ಕೊಟ್ಟು ಕಳಿಸ್ತಾರೆ. ಮಹಾಮನೆಯ ಆ ಆ ಮಹಾದ್ವಾರಕ್ಕಿಂತಲೂ ಒಂದು ನಾಲ್ಕು ಹೆಜ್ಜೆ ಮುಂದೆ ಹೋಗಿ ಆ ತಾಯಿ ಶರಣರನ್ನ ಕಳಿಸಿ ಮಹಾಮನೆಯೊಳಗೆ ಬರ್ತಾಳೆ ನೀಲಾಂಬಿಕೆ ತಾಯಿ. ಅತ್ತ ಶಿವಶಿವ ಬಸವ ಬಸವ ಅಂತ ತಮ್ಮ ಗುಡಿಸಲಾದ ಕಡೆಗೆ ಹೋಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿರ್ತಕ್ಕಂಥ ಇನ್ನೋರ್ವ ಮಧುವಯ್ಯ ಮಧುವಯ್ಯ ಎಂಬತಕ್ಕಂತಹ ಶರಣ ಈ ಸಮಗಾರ ಹರಳಯ್ಯ ಮತ್ತು ಕಲ್ಯಾಣಮ್ಮನವರ ಎದುರಿಗೆ ಬರ್ತಾರೆ. ಇವರು ತಲೆ ಮೇಲೆ ಹೊತ್ಕೊಂಡು ನಡೆದಿದ್ರಲ್ಲ, ಶಿವನೇ ಬಸವ ಬಸವ ಶಿವನೇ ಅಂತ ತಿಳ್ಕೊಂಡು ಏನು ನಡೆದಿದ್ರಲ್ಲ, ಅವಾಗ ಮಧುವಯ್ಯನವರು ಕೇಳ್ತಾರ, ಏನೋ ಹರಳಯ್ಯ ಬುಟ್ಟಿಯೊಳಗೆ ಏನೋ ತಗೊಂಡು ನಡೆದಂಗ ಐತಲ್ಲ, ಏನು ತಗೊಂಡು ನಡೆದಿ? ಯಪ್ಪ, ಬಸವಣ್ಣವರ ಸಲುವಾಗಿ ಪಾದರಕ್ಷೆ ಮಾಡಿದ್ವಿರಪ್ಪ, ಮತ್ತವರು ಇವು ಬಹಳ ಶ್ರೇಷ್ಠ ಅದವ, ನನಗೆ ಸಲ್ಲುವುದಿಲ್ಲ, ಸಂಗಮನಾಥನಿಗೆ ಸಲ್ಲುತ್ತವ, ನೀವು ಮನ್ಯಾಗ ಇಟ್ಕೊಳ್ರಿ ಅಂತ ತಿಳ್ಕೊಂಡು ಆ ಪಾದರಕ್ಷೆಗಳನ್ನ ನಮ್ಮ ಮನೆಗೆ ವಾಪಸ್ ಕಳ್ಸಾಕತ್ತಾರ್ರಿ ಅಂತ ಹೇಳಿ ತಿಳ್ಕೊಂಡು ಯಾವಾಗ ಇದ್ದ ಪರಿಸ್ಥಿತಿ ಹೇಳಿದ್ರು.
ಕಾಯಕ ಯೋಗಿ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ. ಕಾಯಕ ಯೋಗಿ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ, ಜಯ ಗುರು.